ಕೊನೆಗೂ ವಿನಯ್ ಹಾಗೂ ಸಂಗೀತ ಒಂದಾದ್ರ? ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದ ಶೈನ್ ಶೆಟ್ಟಿ ಹಾಗೂ ಶುಭಪುಂಜ ಮಾಡಿದ್ದಾದ್ರೂ ಏನು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡ್ಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಇನ್ನೇನು ಕೊನೆಯ ಹಂತಕ್ಕೆ ತಲುಪಿದೆ ವೀಕ್ಷಕರೇ. ಈಗ ವೀಕ್ಷಕರಿಗೆ ಒಂದು ರೀತಿಯ ಮನರಂಜನೆ ಹೆಚ್ಚಾಗಿಯೇ ಸಿಕ್ಕಿದೆ ಅಂತಾನೆ ಹೇಳ್ಕೋಬಹುದು. ಆದರೆ ಇದೀಗ ಬಿಗ್ ಬಾಸ್ ಮನೆಗೆ ಕೊನೆಯದಾಗಿ ಇದೀಗ ಸುದೀಪ್ ಅವರು ವೀಕೆಂಡ್ಗೆ ಬರಲಿಲ್ಲ ಅನ್ನುವ ಕಾರಣಕ್ಕಾಗಿ ಶ್ರುತಿ ಅವರು ಹಾಗೆ ಇವತ್ತು ಶೈನ್ ಶೆಟ್ಟಿ ಹಾಗೂ ಶುಭಪುಂಜ ಎಂಟ್ರಿ ಕೊಟ್ಟಿದ್ದಾರೆ. ಈ ಒಂದು ಇಂಟ್ರೆಸ್ಟಿಂಗ್ ಆದಂತಹ ಒಂದು ಎಪಿಸೋಡ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಅಭಿಮಾನಿಗಳು ಕಾಯ್ತಾ ಇದ್ರು, ಇವತ್ತು ಸುದೀಪ್ ಅವರು ಬಂದು ಏನು ಮಾಡ್ತಾರೆ ಎಂಬುದನ್ನು ಅಭಿಮಾನಿಗಳು ಕುತೂಹಲದಿಂದ ಕಾಯ್ತಾ ಇದ್ರು. ಆದರೆ ಅವರು ಬೇರೆ ಕಡೆ ಬರದೇ ಇರುವ ಕಾರಣಕ್ಕೆ ಇದೀಗ ಶೈನ್ ಶೆಟ್ಟಿ, ಶುಭಪುಂಜ ಎಂಟ್ರಿ ಕೊಟ್ಟಿದ್ದಾರೆ ವೀಕ್ಷಕರೇ. ಇವರು ಬಂದು ಒಂದು ಮನರಂಜನೆ ಹೆಚ್ಚಾಗಿ ಕಾಣಿಸಿಕೊಂಡು ಒಂದು ಸ್ಪರ್ಧಿಗಳಿಗೆ ಆಗಿರ್ಬೋದು, ಹಾಗೆ ವೀಕ್ಷಕರಿಗೂ ಒಂದು ಕುತೂಹಲ ಮೂಡಿಸಿದ್ದಾರೆ. ಏನಾಯಿತು ಎಂಬುದನ್ನು ನೋಡೋಣ. ಅದಕ್ಕೂ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ವೀಕ್ಷಕರೇ. ಸ್ನೇಹಿತರೆ, ಸಂಗೀತ ಹಾಗೂ ವಿನಯ್ ಅವರು ಮೊದಲಿನಿಂದಲೂ ಕೂಡ ಕೊನೆಯವರೆಗೂ, ಇಲ್ಲಿಯವರೆಗೂ ಕೂಡ ಹಾವು ಮುಂಗ್ಸಿಯಂಗೆ ಜಗಳ ಆಡ್ಕೊಂಡೇ ಬರ್ತಾ ಇದ್ರು. ಒಬ್ರಿಗೊಬ್ರು ಆಗೋದೇ ಇಲ್ಲ ಅನ್ನುವ ರೀತಿಯಲ್ಲಿ ಇವರು ಆಗಿಬಿಟ್ಟಿದ್ರು. ಆದರೆ ಇವತ್ತು ಶೈನ್ ಶೆಟ್ಟಿ ಹಾಗೂ ಶುಭಪುಂಜ ಎಂಟ್ರಿ ಕೊಟ್ಟಿರುವ ಒಂದು ಹಿನ್ನೆಲೆಯಲ್ಲಿ ಒಬ್ಬರಿಗೊಬ್ಬರು ಹೊಗಳಬೇಕು ಎನ್ನುವ ಟಾಸ್ಕ್ನಲ್ಲಿ, ಹೊಗಳ್ಕೋಬೇಕು ಎನ್ನುವ ಟಾಸ್ಕ್ನಲ್ಲಿ ಸಂಗೀತ ಹಾಗೂ ವಿನಯ್ ಅವರು ಒಬ್ಬರಿಗೊಬ್ಬರು ಹೊಗಳಿಕೊಂಡಿದ್ದಾರೆ. ಈ ಒಂದು ಇಂಟ್ರೆಸ್ಟಿಂಗ್ ಆದ ಒಂದು ವಿಚಾರವನ್ನು ಅಭಿಮಾನಿಗಳು ಕೂಡ ನೋಡ್ತಾ ಇದ್ದಾರೆ. ಆದರೆ ಕೊನೆಗೂ ಒಂದಾದರೆ ಎಂಬುದು ಕೆಲವರಿಗೆ ಒಂದು ಅನುಮಾನ ಮೂಡಿದೆ ವೀಕ್ಷಕರೇ. ಈ ಒಂದು ಇಂಟ್ರೆಸ್ಟಿಂಗ್ ಆದ ವಿಚಾರವನ್ನು ನೀವು ಕೂಡ ನೋಡಿದರೆ ಹೇಗನ್ನಿಸುತ್ತೆ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ.